ನಮಸ್ತೆ, ನಾನು ಡಾಕ್ಟರ್ ರಾಜೇಶ್ವರಿ. ಆಯುರ್ವೇದದ ಅತ್ಯಂತ ಪರಿಣಾಮಕಾರಿ ಚಿಕಿತ್ಸೆಯಾದ ಕ್ಷಾರಸೂತ್ರ ಚಿಕಿತ್ಸೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು, ಈ ಕ್ಷಾರಸೂತ್ರ ಅಂದ್ರೇನು ಅಂತ ಕೇಳಬಹುದು. ಕ್ಷಾರಸೂತ್ರ ಅಂದರೆ ಆಯುರ್ವೇದದಲ್ಲಿ ವಿವರಿಸಲಾದ ಔಷಧಿ ಲೇಪಿತ ದಾರ ಅಥವಾ ನೂಲು. ಈ ಒಂದು ಕ್ಷಾರಸೂತ್ರವನ್ನು ಎಲ್ಲಿ ಬಳಸಲಾಗತ್ತೆ ಅಂತ ನೋಡೋದಾದರೆ, ವಿಶೇಷವಾಗಿ ಗುದ ಸಂಬಂಧಿ ರೋಗಗಳಲ್ಲಿ, ಅದರಲ್ಲೂ ಭಗಂದರ ಅಂದರೆ ಫಿಶುಲಾ ಇನ್ನೇನು, ಅರ್ಶಸ್ ಅಂದರೆ ಸಾಮಾನ್ಯ ಭಾಷೆಯಲ್ಲಿ ಮೂಲವ್ಯಾಧಿ ಅಥವಾ piles, ಹಾಗೆ ನಾಡಿವ್ರಣ ಅಂದರೆ ಸೈನಸ್ ಟ್ರ್ಯಾಕ್ಟ್, ಇಂತಹ ದೀರ್ಘಕಾಲದವರೆಗೆ ಬಾಧಿಸುವಂಥ ರೋಗಗಳಿಗೆ ಇದೊಂದು ಅದ್ಭುತವಾದ ಮದ್ದಾಗಿದೆ. ಈ ಒಂದು piles ಮತ್ತು ಫಿಶುಲಾದಂಥ ರೋಗಗಳು ಶಸ್ತ್ರಚಿಕಿತ್ಸೆಯ ನಂತರವೂ ಕೂಡ ಮರುಕಳಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದರೆ ಕ್ಷಾರಸೂತ್ರ ಅತ್ಯಂತ ಪರಿಣಾಮಕಾರಿಯಾಗಿ ಈ ರೋಗಗಳಲ್ಲಿ ಕೆಲಸ ಮಾಡೋದ್ರಿಂದ, ಅದರ ಒಂದು ರೋಗದ ಮೂಲವನ್ನು ಅದು ನಾಶ ಮಾಡೋದ್ರಿಂದ ಇದರಲ್ಲಿ ರೀಕರೆನ್ಸ್ ಅಂದರೆ ರೋಗದ ಮರುಕಳಿಕೆಯ ಪ್ರಮಾಣ ಅತ್ಯಂತ ಕಡಿಮೆ. ಹಾಗಾಗಿ ಕ್ಷಾರಸೂತ್ರ ಇದು ಶಸ್ತ್ರವಿಲ್ಲದ ಶಸ್ತ್ರಚಿಕಿತ್ಸೆ ಅಂತ ನಾವು ಹೇಳ್ಬೋದು. ಈ ಒಂದು ಕ್ಷಾರಸೂತ್ರ ಚಿಕಿತ್ಸೆಯ ಲಾಭಗಳು ಏನು ಅಂತ ನೀವು ಕೇಳೋದಾದರೆ, ಇದು ಕಡಿಮೆ ವೆಚ್ಚ, ಕಡಿಮೆ ನೋವು, ಹಾಗೆ ಅತ್ಯಂತ ಪರಿಣಾಮಕಾರಿ ಮತ್ತು ಶಾಶ್ವತ ಪರಿಹಾರ. ನಿತ್ಯ ಚಟುವಟಿಕೆಗಳಿಗೆ ಯಾವುದೇ ಅಡ್ಡಿ ಇಲ್ಲದೆ ಮತ್ತು ರೋಗ ಮರುಕಳಿಸುವ ಭೀತಿ ಇಲ್ಲದೆ ರೋಗಿಯ ಜೀವನ ಮಟ್ಟವನ್ನು ಈ ಒಂದು ಚಿಕಿತ್ಸೆ ಸುಧಾರಿಸುತ್ತದೆ. ಏನೋರೆಕ್ಟಲ್ ಡಿಸಾರ್ಡರ್ಸ್ ಅಂದರೆ ಗುದಭಾಗ ಮತ್ತು ಅದರ ಸುತ್ತಮುತ್ತಲಿನ ಸಂಬಂಧಿ ರೋಗಗಳಲ್ಲಿ ಈ ಒಂದು ಕ್ಷಾರಸೂತ್ರ ಚಿಕಿತ್ಸೆ ಏನಿದೆ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು. ಆದರೆ ಬಹಳಷ್ಟು ಜನರಲ್ಲಿ ಈ ಒಂದು ರೋಗಗಳ ಕುರಿತಾದಂತಹ ಭಯ, ಲಜ್ಜೆ ಮತ್ತು ಕಡಿಮೆ ತಿಳುವಳಿಕೆಯಿಂದ ಅವರು ಚಿಕಿತ್ಸೆಯನ್ನು, ಸರಿಯಾದ ಚಿಕಿತ್ಸೆಯನ್ನು ಪಡೆಯದೆ ರೋಗವನ್ನು ಉಲ್ಬಣಗೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಬಳ್ಳಾರಿಯ ತಾರಾನಾಥ್ ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಇಲ್ಲಿ shalyatantra ವಿಭಾಗದಲ್ಲಿ ಡಾಕ್ಟರ್ ಶಿವಲಿಂಗಪ್ಪ ಜೆ ಅರ್ಕೇರಿ ಸರ್ ಇವರ ಒಂದು ಮಾರ್ಗದರ್ಶನದಲ್ಲಿ ತಜ್ಞ ವೈದ್ಯರ ತಂಡ ಈ ಒಂದು ಕ್ಷಾರಸೂತ್ರಗಳನ್ನು ಖುದ್ದಾಗಿ ಮತ್ತು ಸುಸಜ್ಜಿತವಾಗಿ ತಯಾರಿಸುವುದರೊಂದಿಗೆ ಇಲ್ಲಿನ ಹೊರರೋಗಿ ಮತ್ತು ಒಳರೋಗಿ ವಿಭಾಗದ ರೋಗಿಗಳಿಗೆ ಇದನ್ನು ಬಳಸಲಾಗುತ್ತಿದೆ. ಅನೇಕ ಆಸ್ಪತ್ರೆಗಳನ್ನು ಸುತ್ತಿ ಪರಿಹಾರ ಸಿಗದೆ ರೋಸಿ ಹೋಗಿದ್ದಂತಹ ರೋಗಿಗಳು ಸಹ ಇಲ್ಲಿ ಒಂದು ಕ್ಷಾರಸೂತ್ರ ಚಿಕಿತ್ಸೆಯನ್ನು ಪಡೆದುಕೊಂಡು ಗುಣಮುಖರಾಗಿದ್ದಾರೆ. ಹಾಗಾಗಿ ಈ ಒಂದು ಅತ್ಯುತ್ತಮ ಚಿಕಿತ್ಸೆಯ ಬಗೆಗಿನ ಮಾಹಿತಿಯನ್ನು ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ಶೇರ್ ಮಾಡಿ. ಧನ್ಯವಾದಗಳು.